Hello friends, good morning ಎಲ್ರಿಗೂ. Welcome back to my channel J V S C vlogs. ಇವತ್ತು ಮಂಗಳವಾರ. ನಿನ್ನೆ ಮೊನ್ನೆ ಎರಡು ದಿವಸ ಯುಗಾದಿ ಹಬ್ಬ ಆಯಿತು. ಇವತ್ತು ವರ್ಷದ ತೊಡಕಂತೆ ಏನು ಮಾಡಬಾರ್ದು ಅಂತ ಹೇಳ್ತಾರೆ. ಅಂದರೆ ಹೊಲ್ಮನೆ ಬದುಕಿ ಹೋಗೋರು ಹೊಲಗಳಿಗೆಲ್ಲ ಹೋಗೋದಿಲ್ಲಂತೆ. ಅದೇ ಏನೋ ಹೇಳ್ತಿದ್ದಲ್ಲ, ಹೊಲ್ಮನೆ ಬದುಕಿ ಹೋಗೋರು ಹೊಲಗಳಿಗೆಲ್ಲ ಹೋಗೋದಿಲ್ಲಂತೆ, ಮನೆಯಲ್ಲೇ ಆರಾಮಾಗಿರ್ತಾರಂತೆ. ಅವ್ರಿಗೆ ಅಷ್ಟೇ. ಈಗ ಡ್ಯೂಟಿ ಮಾಡೋರಿಗೆ ಆಯ್ತು, ಮನೆ ಕೆಲಸ ಮಾಡೋರಿಗಂತೂ ರಜೆನೇ ಇರೋದಿಲ್ಲ. ವರ್ಷದ ತೊಡಕು ಅಂತ ಹೇಳಿ ಕೆಲವೊಂದು ಕೆಲಸಗಳನ್ನು ಬಿಟ್ಟಿರ್ತಾರಂತೆ ಅಷ್ಟೇ, ಮತ್ತಿನ್ನೇನಿಲ್ಲ. ಬನ್ನಿ, ಇವತ್ತಿನ ರೂಟೀನ್ ಬ್ಲಾಗ್ ಹೆಂಗಿರ್ತೈತಿ ಅಂತ ನೋಡೋಣ. ನಾನು ಇವತ್ತು rava dosa ಮಾಡೋಣ ಅಂತ ಅಂದ್ಕೊಂಡೀನಿ. rava dosa ಕೊಬ್ಬರಿ ಚಟ್ನಿ. ಭಾಳ ದಿನ ಆಗಿತ್ತು ನಾನು ಈ rava dosa ಮಾಡಿರಲಿಲ್ಲ. ಯಾಕಂದ್ರೆ ನಾನು ಮೊದಲೆಲ್ಲ ನಮ್ಮ ಹಳೆ ಮನೆಗಿದ್ದಾಗೆಲ್ಲ ಮಾಡ್ತಿದ್ದೆ. ಇತ್ತೀಚೆಗಂತೂ ಭಾಳ ದಿವಸ ಅಂದ್ರೆ ಭಾಳ ದಿವಸ ಆಯ್ತು ನಾನು ಈ rava dosa ಮಾಡೇ ಇಲ್ಲ. ಇವತ್ತು ಆ ರವಾ ದೋಸೆನ ಮಾಡ್ತಾಯಿದ್ದೀನಿ. ಚಿರುಟಿ ರವಾ ಅಕ್ಕಿ ರ ಅಕ್ಕಿ ಹಿಟ್ಟನ್ನು ಬಳಸಿ ಮಾಡುವಂಥದ್ದು. ಇದನ್ನು ನಾನು ರೆಸಿಪಿ ಶೂಟ್ ಮಾಡಿಟ್ಟಿರ್ತೀನಿ. ನೆಕ್ಸ್ಟ್ ಬ್ಲಾಗಲ್ಲಿ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಓಕೆ, ಬನ್ನಿ. ಇನ್ನು ಹಬ್ಬದ ಎರಡು ಬ್ಲಾಗ್ ಇದ್ದಾವು, ಅವು ಬಂದಮೇಲೆ ಈ ವಿಡಿಯೋ ಬರ್ತೈತಿ. ಸ್ವಲ್ಪ ಈ ವಿಡಿಯೋ ಲೇಟಾಗಿ ಬರ್ತೈತಿ, ಹಾಗೆ ಈ rava dosa recipe ವಿಡಿಯೋ ಕೂಡ ಲೇಟಾಗಿಯೇ ಬರ್ತೈತಿ. ಈಗ ಬೆಳಗ್ಗೆ ದೋಸೆ, rava dosa ಮತ್ತು ಕೊಬ್ಬರಿ ಚಟ್ನಿ. ಮಧ್ಯಾಹ್ನಕ್ಕೆ ನೋಡೋಣ, ಒಂದೆರಡು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೆಂಗಾಗ್ತೈತಿ ಅಂತ. ಕಟ್ಟಿನ ಸಾಂಬಾರು ಐತಿ, ನೆನ್ನೆದೆ, ಅದನ್ನು ಕುದಿಸಿಡ್ತೀನಿ. ಪಲ್ಯ ಮಾಡಿ ಮಧ್ಯಾಹ್ನಕ್ಕೆ ಬಿಸಿ ಒಂದೆರಡು ರೊಟ್ಟಿ ಮಾಡ್ಕೊತೀನಿ. ಹಾಗೆ ಇವತ್ತಿನ ರುಟೀನ್ ಬ್ಲಾಗ್ ಇರ್ತೈತಿ. ಬೇರೆ ಬೇರೆ ಕೆಲಸಗಳನ್ನು ನಾನು ಏನೂ ಮಾಡೋದಿಲ್ಲ. ಇನ್ನು ಬಟ್ಟೆ ವಾಷಿಂಗ್ ಮಷಿನ್ಗೆ ಹಾಕೋದು ತೆಗಿಯೋದು ಐತಿ. ಬಟ್ಟೆ ವಾಷಿಂಗ್ ಮಷಿನ್ಗೆ ಹಾಕೊತೀನಿ. ಒಂದಿಷ್ಟು ಕೈಯಿಂದ ಹೊರಗಡೆ ವಾಶ್ ಮಾಡ್ಬೋದು, ಅವನ್ನು ಕೂಡ ನಾನು ಮಾಡ್ಕೊತೀನಿ ಇವತ್ತು. ಬರ್ರಿ, ಇವತ್ತಿನ ದಿನ ಹೆಂಗೆ ಹೋಗ್ತೈತಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಲಿಲ್ದಂಗೆ ಪೂರ್ತಿಯಾಗಿ ನೋಡಿ. ಓಕೆ.
ಕಠಿಣ ಸಾಂಬಾರಿತ್ತಲ್ಲ ನಿನ್ನೆದು, ಅದನ್ನು ನಾನು ಸ್ವಲ್ಪ ಕುದಿಸಿ ಬೇರೆ ಪಾತ್ರೆಗೆ, ಸಣ್ಣ ಪಾತ್ರೆಗೆ ತೆಗ್ದಿಡೋಣ ಅಂತ ಹೇಳಿ ಕುದ್ಸಾಕತ್ತಿದ್ದೆ. ಹಂಗೆ ನಾನು ಹೆಸ್ರು ಕಾಳು ಪಲ್ಯನ ಮಾಡೋಣ ಅಂತೇಳಿ ರಾತ್ರಿ ಹೆಸ್ರು ಕಾಳು ನೆನ್ಸೋದನ್ನ ಮರ್ತು ಬಿಟ್ಟೆ. ಹಾಗಾಗಿ ಹೆಸ್ರು ಕಾಳನ್ನ ಡೈರೆಕ್ಟಾಗಿ ತೊಳೆದು ಕುಕ್ಕರ್ಗಿಟ್ಟು ಮಾಡ್ತಾಯಿದ್ದೀನಿ. ಇದು ಹೆಸ್ರು ಕಾಳನ್ನ ನೆನೆಸಿ ಮಾಡಿದ್ರೆ ಒಂಥರ ಟೇಸ್ಟ್ ಕೊಡ್ತೈತಿ. ಆಮೇಲೆ ಡೈರೆಕ್ಟ್ ಕುಕ್ಕರ್ಗೆ ಇಟ್ಟು ಒಂದು ಮೂರಿಂದ ನಾಲ್ಕು ಐದು ವಿಸಲ್ ಕೂಗಿಸಿ ಡೈರೆಕ್ಟ್ ಮಾಡ್ತೀವಲ್ಲ, ಆ ಥರ ಮಾಡಿದ್ರೂ ಅದೊಂಥರ ಪಲ್ಯ ಚೆನ್ನಾಗಿ ಆಕತಿ. ರೊಟ್ಟಿಗೆ ಪಲ್ಯನೂ ಬೆಳಗ್ಗಿನ ನಾನು ಮಾಡಿಟ್ಬಿಟ್ಟೆ. ಆಮೇಲೆ ಇದು rava dosa ಭಾಳ ದಿವಸ ಆಗಿತ್ತು, ನಾನು ರವಾ ದೋಸೆನೇ ಮಾಡಿರಲಿಲ್ಲ. ಹೇಳ್ತೀನಿ ಅದ್ರ ಕತಿನ ಆಮೇಲೆ. ಈಗ rava dosa ಎಲ್ಲ ರೆಡಿ ಮಾಡಿ ಹಿಟ್ಟನ್ನು ಕಲಸಿ ಇಟ್ಕೊಂಡೆ. ಉಪ್ಪು ಖಾಲಿಯಾಗಿತ್ತು, ಇದು ಕಲ್ಲು ಇದು ಕಲ್ಲುಪ್ಪು, ನಾನು ಕೆಂಪುಪ್ಪೆಲ್ಲ ಬಳಸೋದು. ಅದನ್ನು ಕೂಡ ನಾನೀಗ ಫಿಲ್ ಮಾಡಿ ಇಟ್ಕೊಂಡೆ. ಅದು ಸ್ವಲ್ಪ ಗಲೀಜಾಗಿರ್ತೈತೆ, ಅಲ್ಲಿ ಎಣ್ಣೆ ಜಿಗಿ ಎಲ್ಲ ಹತ್ತಿ ಬಿಟ್ಟಿರ್ತೈತೆ ಅದಕ್ಕೆ ಉಪ್ಪಿನ ಭರಣಿಗೆ. ಯಾಕಂದ್ರೆ ಅಲ್ಲೇ ಕು ಗ್ಯಾಸ್ ಬಾಜುಕ ಇಟ್ಕೊಂಡಿರ್ತಾವಲ್ಲ, ಅದಕ್ಕೆ. ಚಟ್ನಿನೂ ರೆಡಿ ಮಾಡಿಕೊಂಡೆ ಆ ಕಡೆ ಈ ಕಡೆ. ದೋಸೆ ಹಿಟ್ಟು ರೆಡಿ ಆಯ್ತು ನೋಡ್ರಿ. ಎಷ್ಟು ನೀರಿರ್ಬೇಕು ಅಂದ್ರೆ ಇದು ಭಾಳ ನೀರು ನೀರಾಗಿದ್ರೇ ದೋಸೆ ಚೆನ್ನಾಗಿ ಬರ್ತಾವು ಅಂತ ಹೇಳ್ಬೋದು. ಹಿಟ್ಟನ್ನು ರೆಡಿ ಮಾಡಿಟ್ಕೊಂಡೆ. ಆಮೇಲೆ ಕೊಬ್ಬರಿ ಚಟ್ನಿನೂ ರೆಡಿ ಆಗಿತ್ತು ನೋಡ್ರಿ. ಕೊಬ್ಬರಿ ಚಟ್ನಿನೂ ಈಗ ರೆಡಿ ಆಗೈತಿ. ನಾನು ಈ ದೋಸೆ ಕತೆ ಹೇಳ್ಬೇಕಂದ್ರೆ ಎಷ್ಟು ವರ್ಷ ಆಯಿತು ಅಂದ್ರೆ ನಾನು ಸುಮಾರು ವರ್ಷಗಳಾಗೋಯ್ತು ನಾನು ಈ rava dosa ಮಾಡಿ. ಯಾಕಂದ್ರೆ ನಾನು ನಮ್ಮ ಹಳೆ ಮನೆಗಿದ್ದಾಗ ನಾನು ಒಂದ್ಸತಿ ಮಾಡಿದ್ದೆ. ಯಾರೋ ಮಾಡಿದ್ದನ್ನು ನೋಡಿ ಮಾಡಿದ್ನೋ ಅಥವಾ ಪೇಪರಲ್ಲಿ ಏನೋ ಬಂದಿತ್ತು ಅವಾಗ ಮಾಡಿದ್ನೋ ಏನೋ ಗೊತ್ತಿಲ್ಲ. ಅವಾಗೆಲ್ಲ ಸುಧಾ, ಗೃಹ ಶೋಭಾ ಅವೆಲ್ಲ ಭಾಳ ಓದ್ತಿದ್ದೆ ನಾನು. ಇವಾಗಲೂ ಸಿಕ್ಕರು ಓದ್ತೀನಿ. ಅವಾಗಲೂ ನಾನು ಓದಿದ್ದ ಓದ್ತಿದ್ದಲ್ಲ, ಅವಾಗ ಏನಾರ ಪೇಪರಲ್ಲಿ ನೋಡಿದ್ನೋ ಏನೋ ಅವಾಗ ಮಾಡಿದ್ದಿದ್ದು ದೋಸೆ. ಅಲ್ಲಿಂದ ಇಲ್ಲಿಗೆ ಒಟ್ಟು ನಾನು ಮಾಡಿದ್ದೇ ಇಲ್ಲ ಈ ರವಾ ದೋಸೆನ. ನಾನು ಎಲ್ಲ ಥರದ ದೋಸೆನೂ ಮಾಡಿದ್ದೀನಿ. ಅಕ್ಕಿ ದೋಸೆನಲ್ಲೇ ನೀರು ದೋಸೆ, ಮಸಾಲೆ ದೋಸೆ, ಬನ್ ದೋಸೆ, ಬ್ರೆಡ್ ದೋಸೆ ಆ ಥರ ಮಾಡೇನಿ. ಆಮೇಲೆ ಗೋಧಿ ಹಿಟ್ಟಿಂದು ದೋಸೆ, ಆಮೇಲೆ ಕೊಬ್ಬರಿ ದೋಸೆ ಮಾಡೇನಿ. ಇನ್ನೊಂದು ಎಂಥದ್ದು ಜೋಳದ ಹಿಟ್ಟಿನ ದೋಸೆ ಮಾಡೇನಿ, ರಾಗಿ ದೋಸೆ ಮಾಡೇನಿ, ಗೋ ಇಡೀ ಗೋಧಿ ನೆನೆಸಿ ಮಾಡೇನಿ. ಈ ಥರ ಎಲ್ಲ ಥರದ ದೋಸೆನೂ ನಾನು ಮಾಡಿದ್ದೆ. ಆದರೆ ಈ rava dosa ನನ್ನ ತಲೆಯಾಗ ಬಂದಿದ್ದಿಲ್ಲ, ನಾನು ಮಾಡಿದ್ದು ಇಲ್ಲ. ಭಾಳ ವರ್ಷಗಳಾಗಿದ್ದರಿಂದ ಮತ್ತೆ ನಂಗೆ ನೆನಪತ್ತು. ಯೂಟ್ಯೂಬಲ್ಲಿ ನೋಡಿದ್ದೆ ನಾನು. ನೋಡಿ ಒಂದು ಸತಿ ಮಾಡೋಣ ತಡಿ, ತುಂಬ ದಿನ ಆಯಿತು ಅಂತ ಹೇಳಿ ಈ ಸಲ ನಾನು ರವಾ ದೋಸೆನ ಮಾಡಿದೆ. ಭಾಳ ಚೆನ್ನಾಗಿ ಬಂದು ರವೆ ದೋಸೆ. ಹಾಗೆ ನೋಡ್ರಿ, ಬಟ್ಟೆನೆಲ್ಲ ಇವತ್ತು ವಾಷಿಂಗ್ ಮಿಷಿನಿಗೆ ಹಾಕಿ ಈಗ ಬಟ್ಟೆ ವಾಶ್ ಮಾಡೋದಕ್ಕೆ ಹಾಕ್ತಾ ಇದೀನಿ. ಎಷ್ಟು ಕೆಲಸ ಇರ್ತೈತಿ ಅಂದ್ರೆ ಬೆಳಗ್ಗಿಂದ ಹನ್ನೆರಡುವರೆ ತನಕ ಕೆಲಸನೇ ಕೆಲಸ. ಬಟ್ಟೆ ವಾಷಿಂಗ್ ಮಿಷಿನಿಗೆ ಹಾಕಿ ಸ್ನಾನಕ್ಕೆ ಹೋದೆ. ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆ ಮಾಡಿದೆ. ಅದು ಬಟ್ಟೆ ತನ್ನಡಿ ತಾನು ವಾಶ್ ಆಗಿರ್ತೈತಿ, ಯಾವಾಗಲಾದರೂ ನಾನು ಒಣ ಹಾಕ್ಬೋದು ಅಂತ ಹೇಳಿ ದೇವ್ರ ಪೂಜೆ ಆಗಿರೋದನ್ನು ನೀವಿಲ್ಲಿ ನೋಡ್ಬೋದು.
ಹಲೋ, ಗುಡ್ ಈವ್ನಿಂಗ್ ಎಲ್ರಿಗೂ. ಈಗ ಸಾಯಂಕಾಲ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಹೆಸರು ಕಾಳು ಪಲ್ಯ ಮತ್ತು ಬಿಸಿ ರೊಟ್ಟಿ ಮಾಡಿದ್ದೆ. ಬೆಳಗ್ಗೆ ಏನಾಯಿತು ಅಂದರೆ, ಬೆಳಗ್ಗೆ ತಿಂಡಿ ಇವತ್ತು ರವೆ ದೋಸೆ ಮಾಡಿದ್ದೆಲ್ಲ, ಅದೇ ಕಟ್ಟಿನ ಸಾಂಬಾರಿತ್ತು ನಿನ್ನೆದು, ಅದನ್ನೇ ಅದೇ ಮಧ್ಯಾಹ್ನಕ್ಕೆ ಆಯಿತು. ಇವತ್ತು ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕೋದು, ಒಣ ಹಾಕೋದು, ಹಿತ್ತಲ್ದಾಗ ಹಾಕಿರೋ ತೊಗೊಂಬಂದು ಮಡ್ಚಿಡೋದು, ಬರೀ ಇದೇ ಆಗೋಯ್ತು. ಇವತ್ತಂತೂ ಬರೀ ಬಟ್ಟೆ ಬಟ್ಟೆದೇ ಕೆಲಸ ಅಂತ ಹೇಳ್ಬೋದು. ನಿನ್ನೆ ಒಂದೆರಡು ಬೆಡ್ಶೀಟು ನಾನು ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಅವು ಕ್ಲೀನ್ ಆದವು. ಯಾಕಂದ್ರೆ ಹಬ್ಬದಕ್ಕಿಂತ ಮುಂಚೆ, ಹಬ್ಬ ಬರೋಕ್ಕಿಂತ ಮುಂಚೆ ತೆಗ್ದಿದ್ದು ಅದನ್ನು ವಾಷಿಂಗ್ ಮಿಷಿನ್ಗೆ ಹಾಕಿರಲಿಲ್ಲ. ಬೇರೆ ಬೇರೆ ಬಟ್ಟೆಗಳಿದ್ವಲ್ಲ, ಡೈಲಿ ಯೂಸ್ ಬಟ್ಟೆ, ಅವನ್ನ ನಾನು ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ. ಹಾಗಾಗಿ ಅವನು ಹಾಕಿರಲ್ಲ, ಹಾಗೆ ಇದ್ದು ಅವನ್ನೂ ಕೂಡ ಇವತ್ತು ತೆಗೆದು ಹಾಕಿದೆ. ಹಾಕಿ ಒಣಗಾಕಿ ಅವು ಕೂಡ ಸ್ವಚ್ಛ ಆದವು ಇವತ್ತು. ಮತ್ತು ಈಗ ಸಾಯಂಕಾಲ ಹೆಸ್ರು ಕಾಳು ಪಲ್ಯನೂ ಐತಿ, ಒಂದೆರಡು ರೊಟ್ಟಿನೂ ಅದಾವು. ಸ್ವಲ್ಪ ಅನ್ನ ಮಾಡಿದರೆ ಆಯ್ತು. ಬೇವಂತೂ ಇದ್ದೇ ಇರ್ತೈತಿ, ಬೇವು ಊಟ ಮಾಡ್ತಾರೆ. ರೊಟ್ಟಿ ನನ್ನ ಮಗನಿಗೆ ಬೇಕಂದ್ರೆ ಒಂದೆರಡು ಚಪಾತಿ ಮಾಡಿಕೊಡ್ತೀನಿ, ಇಲ್ಲ ಅಂತ ಚಪಾತಿನೂ ಬೇಡ ಅಂದ್ರೆ ಅನ್ನ ಸಾಂಬಾರು ಉಂಡ್ರೆ ಉಣ್ಲಿ. ಓಕೆ, ಬೆಳಗ್ಗಿಂದ ನನ್ನ ರುಟೀನು ಇವತ್ತು ಬರೀ ಬಟ್ಟೆ ತೊಳೆಯೋದೇ ಆಗೋಯ್ತು ಅಂತ ಹೇಳ್ಬೋದು. ಓಕೆ, ಇವತ್ತಿನ ರುಟೀನ್ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಹಲೋ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ಬುಧವಾರ. ಬಾಗಿಲು ಕಸ ಎಲ್ಲ ಹೊಡೆದು ರಂಗೋಲಿ ಹಾಕಿ ಬಂದೆ, ಮೊಸರೆಲ್ಲ ಹಾಕಿ ಬಂದು ಮೊಸರು ಮನೆಯೂ ತೊಳೆದಿಟ್ಟೆ. ರೆಗ್ಯುಲರ್ ನಮ್ಮದು ಕೆಲಸ ಹೇಗೆ ಅಂತ ಶುರುವಾಯ್ತು. ಈಗ ನಿನ್ನೆ ಮಠ ಹಬ್ಬ, ವರ್ಷದ ತೊಡಕು ಎಲ್ಲ ಮುಗೀತು. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈಗ ಬೆಳಗ್ಗೆ ಏನಾದರೂ ತಿಂಡಿ ಮಾಡೋಣ ಅಂತ ಅಂದ್ಕೊಂಡೀನಿ. ಇವತ್ತು ನಾನು ರೊಟ್ಟಿ ಮಾಡಲ್ಲ, ತಿಂಡಿ ಮಾಡ್ತೀನಿ ಏನಾದರೂ. ನೋಡೋಣ, ಉಪ್ಪಿಟ್ಟು ಮಾಡ್ತಾನೋ, ಶಾವಿಗೆ ಉಪ್ಪಿಟ್ಟು ಅಥವಾ ರವೆ ಉಪ್ಪಿಟ್ಟು ಮಾಡ್ತೀನೋ ಮಾಡಿ ನೋಡೋಣ. ಹಾಗೆ ಅಂಬ್ಲಿಗೆ ನೆನೆಸಿಟ್ಟನಿ, ಅಂಬ್ಲಿ ಕೂಡ ಮಾಡ್ತೀನಿ. ಎಷ್ಟು ಬೆಳಕು ಎಷ್ಟು ಚೆನ್ನಾಗಿ ಬರಾಕತ್ತೈತೆ ನೋಡ್ರಿ ಇಲ್ಲಿ. ಅಂಬ್ಲಿ ಮಾಡ್ತೀನಿ. ಈ ಒಂದು ವಿಡಿಯೋದಲ್ಲಿ ನಿನ್ನೆ ಮತ್ತು ಇವತ್ತಿನ ಎರಡು ದಿನದ ವ್ಲಾಗ್ ಇರ್ತೈತಿ ನೋಡಿ. ಹಾಗೆ ಇವತ್ತದೇ ಹೇಳಿದ್ನಲ್ಲ, ಏನು ಅಷ್ಟೊಂದೇನು ಜಾಸ್ತಿ ಕೆಲಸ ಇಲ್ಲ ಅಡುಗೆ ಮನ್ಯಾಗ. ಅಡುಗೆ ಮನೇಲಿ ಎಷ್ಟೈತೆ ಅಷ್ಟೇ. ಇವತ್ತು ಅಡುಗೆ ಮಾಡಿ ಜಾಸ್ತಿ ಮಾಡೋದಾದರೆ ಶೇರ್ ಮಾಡ್ಕೋಬೋದು. ಹಾಗೆ ಒಂದು ರೆಸಿಪಿ ವಿಡಿಯೋ ಬರ್ತೈತಿ, ಅದು ನಾಳೆ ಬರ್ತೈತಿ. ಈ ವಿಡಿಯೋ ಬರೋದಕ್ಕಿಂತ ಮೊದಲು ಅದು ಬರ್ತೈತಿ, ಅದು ಬಂದಮೇಲೆ ಈ ವಿಡಿಯೋ ಬರ್ತೈತಿ. ಓಕೆ, ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ನೋಡಿರಿ, ರಾಮ ಬೆಳಗ್ಗೆ ಮತ್ತೆಷ್ಟು ಪಾತ್ರೆ ಬಿದ್ದವು. ರಾತ್ರಿ ಎಲ್ಲ ಅಷ್ಟೊಂದು ತೊಳೆದಿಟ್ಟು ಮಲಗಿದ್ದೆ, ಈಗ ಅಷ್ಟೊತ್ತು ಇಷ್ಟೊತ್ತು ಬಿದ್ದವು. ಮತ್ತು ನಿನ್ನೆ ಮಧ್ಯಾಹ್ನ ರೊಟ್ಟಿ ಮಾಡಿದ್ದೆ, ಒಂದು ನಾಲ್ಕೈದು ರೊಟ್ಟಿ ಮಾಡಿದ್ದೆ ಅಷ್ಟೇ. ಹಂಗಾಗೆಲ್ಲ ಇಲ್ಲೇ ಅದ, ಅವನ್ನೂ ತೆಗ್ದಿಲ್ಲ. ಅಂಬ್ಲಿ ಮಾಡ್ಬೇಕೀಗ. ಅಂಬ್ಲಿ ಮಾಡಿ ತಿಂಡಿ ಏನು ಅಂತ ನೋಡೋಣ.
ನೋಡಿರಿ, ರಾತ್ರಿ ತೊಳೆದಿಟ್ಟವು ಪಾತ್ರೆ ಎಲ್ಲ ಹಂಗೆ ಇದ್ವು, ಅವನ್ನೆಲ್ಲವನು ಎತ್ತಿಡೋಣ ಅಂತ ಹೇಳಿ ಕ್ಲೀನಾಗಿ ಎಲ್ಲವನ್ನು ಹೊಂದಿಸ್ಕೊಳ್ತಾ ಇದ್ದೀನಿ. ರಾತ್ರಿ ಎಷ್ಟೊಂದು ಪಾತ್ರೆ ಇರ್ತವು, ತೊಳೆದು ಇಟ್ಟಿರ್ತೀನಿ, ಮತ್ತೆ ಮಧ್ಯಾಹ್ನ ಅನ್ನೋದ್ಲೆ ಅಷ್ಟೊತ್ತು ಅಷ್ಟು ಬಾಂಡೆ ಆಗಿಬಿಡ್ತಾವೆ ನಾನು. ಹಾಗಾಗಿ ಓಸುನು ನಾನೀಗ ಕ್ಲೀನಾಗಿ ಬಾಂಡೆನ ಹೊಂದಿಸ್ಕೊಳ್ತಾ ಇದ್ದೀನಿ. ಅದು ಜಾರ್ ಏನೈತಲ್ಲ ದೊಡ್ಡದು, ಅದರಲ್ಲಿ ನಾನು ಹಿಟ್ಟನ್ನು ಕಲ ಜೋಳದ ಹಿಟ್ಟನ್ನು ನಾನು ಅದರಲ್ಲೇ ಒಂದೊಂದು ಸಲ ಕಲಿಸ್ತೀನಿ. ಹೆಂಗೆ ಕಲಸಂದ್ರೆ ಜಿಗಟು ಹಾಕಿ ಕಲಸಲ್ಲ, ಜಿಗಟು ಮಾಡಿದರೆ ಕೈಯಿಂದನೇ ಹಿಟ್ಟಾಕಿ ನಾದದು. ಬಿಸಿನೀರು ಕಾಸಿ ಹಾಕಿ ನಾತ ಕಲಿಸ್ತಾರಲ್ಲ ಒಬ್ಬೊಬ್ಬರು, ಅದು ನನಗೆ ಬರೋದಿಲ್ಲಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ಹಿಟ್ಟನ್ನು ಜಾರಿಗೆ ಹಾಕಿ ಅದಕ್ಕೆ ತಕ್ಕಂಗೆ ಅಳತಿ ಇರ್ತೈತಲ್ಲ, ಆ ಅಳತಿ ಮೇಲೆ ನಾನು ಹಿ ಬಿಸಿನೀರನ್ನ ಕಾಸಿ ಹಾಕಿ ಕಲಸ್ ಹಾಕ್ಬಿಡ್ತೀನಿ ಅದ್ರಾಗೆ. ಅದು ಕಲಸ್ತತಿ, ಭಾಳ ಚೆನ್ನಾಗಿ ಮಿದುವಾಗಿ ಬರ್ತತಿ ಹಿಟ್ಟು ಮಾತ್ರ ಭಾಳ ಚೆನ್ನಾಗಿ ಆಕತಿ. ನಾನು ಹಿಂದೆ ಟ್ರೈ ಮಾಡಿದ್ದೀನಿ. ಹಾಗಾಗಿ ಮಧ್ಯಾಹ್ನ ಅಥವಾ ಎಡವತ್ತಿನ ಯಾವಾಗಾದ್ರೂ ಒಂದು ಸತಿ ರೊಟ್ಟಿ ಮಾಡ್ಕೋಬೇಕು, ಬಡ ರೊಟ್ಟಿ ತಿನ್ಬೇಕು ಅನಿಸಿದಾಗ ನಾನು ಆ ಜಾರಲ್ಲೇ ನಾನು ಹಿಟ್ಟನ್ನು ಹಾಕಿ ಬಿಸಿನೀರು ಹಾಕಿ ಕಲಸಿ ರೊಟ್ಟಿ ಮಾಡ್ತೀನಿ. ಸ್ವಲ್ಪ ದಪ್ಪ ಹಾಕವು, ಯಾಕಂದರೆ ಜಿಗಿ ಜಾಸ್ತಿ ಇರ್ತದದು, ಸ್ವಲ್ಪ ಮೆತ್ತಗಾಗಿರ್ತೈತಿ. ಹಾಗಾಗಿ ಕೈಲೇ ನಾದಿದ್ದು ಸುಟ್ಟಂಗೆ ಅದು ಸುಡೋದಕ್ಕೆ ಬರೋದಿಲ್ಲ. ಸ್ವಲ್ಪ ಸುತ್ ಸುಟ್ಟು ಆಮೇಲೆ ಉದ್ದಿ ಬಿಡ್ತೀನಿ. ಈ ರೀತಿ ಮಾಡೋದು. ಹಾಗೆ ನೋಡ್ರಿ, ಅಂಬ್ಲಿ ಮಾಡೋಣ ಅಂತ ಮಾಡ್ತಾಯಿದ್ದೆ. ಯಾಕೋ ಒಂಚೂರು ಮಧ್ಯದಲ್ಲಿ ವಿಡಿಯೋ ಸ್ವಲ್ಪ ಬ್ಲರ್ ಥರ ಬರ್ತಾಯಿತ್ತು, ಅದನ್ನು ಹಾಗಾಗಿ ಓಟನ್ನು ಕಟ್ ಮಾಡಿದೆ. ಈಗ ಜೋಳದ ಅಂಬ್ಲಿ ಮಾಡ್ತಾ ಇದ್ದೀನಿ ಇವತ್ತು. ತಿಂಡಿಗೆ ಏನಂದರೆ ಅಂಥದ್ದು ತರಕಾರಿ ಪಲಾವ್ ಮಾ ಸಾರಿ ತರಕಾರಿದು ಉಪ್ಪಿಟ್ಟು ಮಾಡೋಣ ಅಂತ. ನನಗೆ ಭಾಳ ಇಷ್ಟ ತರಕಾರಿ ಉಪ್ಪಿಟ್ಟು, ಹಾಗಾಗಿ ತರಕಾರಿ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ಎಲ್ಲದು ರೆಡಿ ಮಾಡಿಟ್ಟನಿ. ಈಗ ಇಲ್ಲಿ ಜೋಳದ ಅಂಬ್ಲಿನ ಮಾಡ್ಕೊತಾ ಇದೀನಿ ನೋಡ್ರಿ. ಮೊದಲಿಗೆ ಅದನ್ನು ಸೋಸ್ಕೋಬೇಕು. ಸೋಸ್ಕೊಂಡು ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಗ್ಯಾಸ್ ಮೇಲೆ ಇಡಬೇಕು. ಆಮೇಲೆ ಅದೇನು ಗಟ್ಟಿದಿರ್ತದಲ್ಲ ಅದಕ್ಕೆ ಸ್ವಲ್ಪ ನೀರು ಹಾಕಿ ನಮ್ಗೆ ಎಷ್ಟು ಬೇಕೋ ಅಷ್ಟು ದಪ್ಪ ಅಥವಾ ತೆಳ್ಳಗೆ ಆ ಥರ ಮಾಡ್ಕೋಬೋದು. ಭಾಳ ಚೆನ್ನಾಗಾಕತಿ, ಆರೋಗ್ಯಕ್ಕೆ ಒಳ್ಳೇದು. ಈ ಬೇಸಿಗೆ ಕಾಲಕ್ಕೆ ಅಂಬ್ಲಿ ಭಾಳ ಒಳ್ಳೇದು. ಹಾಗಾಗಿ ನಾನು ನುಚ್ಚು ಮಾಡಿಸಿ ಇಟ್ಕೊಂಡು ಅಂಬ್ಲಿ ಮಾಡ್ಕೊತೀನಿ. ಈ ಬೇಸಿಗೆಗೆ ಜಾಸ್ತಿ ಬೆಳಗ್ಗೆ ರೊಟ್ಟಿನೂ ಒಂದೊಂದು ಸತಿ ಎರಡು ದಿವ್ಸಕ್ಕೊಮ್ಮೆ ಮೂರು ದಿವ್ಸಕ್ಕೊಮ್ಮೆ ಮಾಡ್ತಾನೆ ರೊಟ್ಟಿ, ನಾನು ಜಾಸ್ತಿ ಮಾಡೋದೇ ಇಲ್ಲ. ಈಗ ಅಂಬ್ಲಿ ಕೂಡ ರೆಡಿ ಆಗ್ತೈತಿ.
ನೋಡಿರಿ, ಈಗ ಅಂಬ್ಲಿ ಮಾಡಿ ರೆಡಿ ಮಾಡಿಟ್ಟೆ. ಹಾಗೆ ತರಕಾರಿ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ತ ಉಪ್ಪಿಟ್ಟಿಗೆಲ್ಲ ರೆಡಿ ಮಾಡಿಟ್ಟೆ. ರವೆ ಹಾಕಿಟ್ಟೆ, ಹಂಗೆ ಈರುಳ್ಳಿ, ಮೆಣಸಿನ್ಕಾಯಿ, ತರಕಾರಿ ಏನು ಬೇಕಾದೆಲ್ಲ ಹೆಚ್ಚಿ ರೆಡಿ ಮಾಡಿಟ್ಟೆ. ಮತ್ತು ಜೀರಿಗೆ ಖಾಲಿಯಾಗಿದ್ದು, ಈ ಮಸಾಲೆ ಬಾಕ್ಸ್ನಾಗ ಜೀರಿಗೆ ಖಾಲಿಯಾಗಿದ್ದು, ಈಗ ಜೀರಿಗೆನ ಹಾಕಿ ಇಡ್ತಾ ಇದೀನಿ. ಹೆಸರು ಬೇಳೆ, ಉದ್ದಿನ ಬೇಳೆ ಎಲ್ಲ ಹಾಕಿ ತರಕಾರಿ ಎಲ್ಲ ಹಾ ಎಲ್ಲ ರೆಡಿ ಮಾಡಿ ಇಟ್ಟೆ. ಆಮೇಲೆ ಈ ಅಂಬ್ಲಿಗೆ ಸ್ವಲ್ಪ ಕೆಂಪು ಚಟ್ನಿ ನೆಂಚ್ಕೊಳಕ್ಕಿದ್ರೆ ಚೆನ್ನಾಗಾಕತಿ ಅಂತ ನಮ್ಮ ಮನೆಯವ್ರಂದರು. ಹಂಗಾಗಿ ಸ್ವಲ್ಪ ಕೆಂಪು ಚಟ್ನಿ ಮಾಡೋಣ ಅಂತ ಹೇಳಿ ಮೆಣಸಿನ್ಕಾಯಿನ ತುಂಬ ತೆಗೆದು ಸ್ವಲ್ಪ ಬಿಸಿನೀರಲ್ಲಿ ನೆನೆ ಇಟ್ಟು, ಹಾಗೆ ಬೆಲ್ಲ, ಬೆಳ್ಳುಳ್ಳಿ, ಕ ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಬೆಲ್ಲ, ಜೀರಿಗೆ ಇಟ್ಟನಿ. ಸ್ವಲ್ಪ ಹುಣಸೆಹಣ್ಣನ್ನು ನೆನೆ ಇಟ್ಟಿದ್ದೀನಿ, ಬೇರೆ ಕಡೆ ನೆನೆ ಇಟ್ಟಿನಿ, ಅದನ್ನು ತೋರಿಸೋದೇ ಮರೆತೆ. ಇಷ್ಟೇ ಸ್ವಲ್ಪ ಕರಿಬೇವು ಕೊತ್ತಂಬರಿ ಜಾಸ್ತಿ ಹಾಕಿ ಕೆಂಪು ಚಟ್ನಿನೂ ಕೂಡ ನಾನು ರೆಡಿ ಮಾಡಿಟ್ಟೆ. ತರಕಾರಿ ಪಲಾವ್ಗೆ ರೆಡಿ ಮಾಡಿಟ್ಟೆ ನೋಡ್ರಿ. ಹಸಿ ಬಟಾಣಿ, ಆಲೂಗಡ್ಡೆ ಮತ್ತು ಕ್ಯಾರೆಟ್, ಬೀನ್ಸ್ ಇರಲಿಲ್ಲ, ಹಂಗಾಗಿ ಅದಷ್ಟು ಬಿಟ್ಟು ಇನ್ನು ಉಳಿದದ್ದೆಲ್ಲ ಹಾಕಿ ತರಕಾರಿ ಉಪ್ಪಿಟ್ಟು ಕೂಡ ರೆಡಿ ಆಯಿತು. ಆಮೇಲೆ ಉಪ್ಪಿಟ್ಟು ಚ ಕೆಂಪು ಚಟ್ನಿ ಮಾಡಿ ಇಟ್ಟು ಲಾಸ್ಟಿಗೆ ತೋರಿಸ್ತೀನಿ ನೋಡ್ರಿ ಅದನ್ನು. ಉಪ್ಪಿಟ್ಟನ್ನು ತಿಂತಾಯಿದ್ದೀನಿ, ಬನ್ನಿ ಎಲ್ಲರೂ ತಿಂಡಿ ತಿನ್ನೋಕ್ಕೆ. ಇಷ್ಟೆಲ್ಲ ಕೆಲಸ ಮಾಡಿ ಉಪ್ಪಿಟ್ಟು ತಿಂದು ಆಮೇಲೆ ಸ್ನಾನ ಪೂಜೆ ಎಲ್ಲ ಆಯಿತು. ಆಮೇಲೆ ಸ್ವಲ್ಪ ಕೆಂಪು ಚಟ್ನಿನೂ ಮಾಡಿಟ್ಟು ನಾನು ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿದೆ. ಆಮೇಲೆ ನಾನು ವ್ಲಾಗ್ನ ಮಾಡಲಿಲ್ಲ. ಓಕೆ, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.